ಆ ಹೆಲೋ ಎವ್ರಿವನ್, ಇವತ್ತು ಅನಿ ಹೋಗ್ತಿರೋ ಸ್ಕೂಲಲ್ಲಿ ಎಕ್ಸಿಬಿಷನ್ ಇದೆ ಅಂತ ನಾವು ನೋಡೋದಕ್ಕೆ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಅನಿಗೆ ಮ್ಯಾಥ್ಸ್ ಅಂದ್ರೆ ಇಷ್ಟ, ಸೊ ಅವನು ಡಿವಿಷನ್ ಮಾಡಲ್ ಬಗ್ಗೆ ಟಾಪಿಕ್ ತಗೊಂಡಿದ್ದ. ಟಾಪಿಕ್ ಅವ್ನು ತಗೊಂಡು ಪ್ರಾಜೆಕ್ಟ್ ಮಾಡಕ್ ನಮಗೆ ಕೊಟ್ಟಿದ್ದ. ಇನ್ನೇನು ಮಾಡೋಕ್ಕಾಗುತ್ತೆ, ಮಗ ಪ್ರೈಸ್ ತಗೊಳ್ಳಿ ಅನ್ನೋ ಆಸೆಗೆ ನಾವು ಅದನ್ನ ಪ್ರಿಪೇರ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಕಾರ್ಡ್ಬೋರ್ಡ್, ವೈಟ್ ಶೀಟ್ ಎಲ್ಲ ಯೂಸ್ ಮಾಡಿ ಕೊನೆಗೆ ಈ ಥರ ಔಟ್ಪುಟ್ ಬಂತು. ಇದು ನೋಡಿದ್ರೆ ತುಂಬಾನೇ ಈಸಿ ಅನ್ಸುತ್ತೆ, ಆದ್ರೆ ತುಂಬ ಟೈಮ್ ತಗೊಂಡು ಮಾಡಿರೋ ವರ್ಕ್ ಇದು. ಎಕ್ಸಿಬಿಷನ್ ಹಿಂದಿನ ದಿನಾನೇ ಎಲ್ಲಾನು ಪ್ರಿಪೇರ್ ಮಾಡಿ ಕೊಟ್ಟಿದ್ವಿ. ನಮ್ಮ ಕೆಲಸ ಏನೋ ಆಯ್ತು. ನೆಕ್ಸ್ಟ್ ಅನಿ ಯಾವ ರೀತಿ ಡಿವಿಷನ್ ಮಾಡಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ನೋಡೋಣ ಅಂತ ಸ್ಕೂಲ್ ಹತ್ರ ಬಂದ್ವಿ. ಎಕ್ಸಿಬಿಷನ್ ಇರೋದಕ್ಕೆ ಸ್ಕೂಲ್ ಹತ್ರ ಎಲ್ಲ ಚೆನ್ನಾಗಿ ಡೆಕೋರ್ ಮಾಡಿದ್ರು. ನನಗಂತೂ ಐನ್ಸ್ಟೈನ್ ಅವರ ಫ್ರೇಮ್ ವರ್ಕ್ ತುಂಬಾನೇ ಇಂಪ್ರೆಸ್ ಮಾಡ್ತು. ನೆಕ್ಸ್ಟ್ ಒಳಗಡೆ ಆಸ್ಟ್ರೋನಟ್, ರಾಕೆಟ್, ಈಗಲ್ ಫ್ರೇಮ್ ಎಲ್ಲ ಮಾಡಿದ್ರು. ಎಲ್ಲ ನೋಡ್ಕೊಂಡು ಹನಿ ಕ್ಲಾಸ್ ರೂಮ್ ಹತ್ರ ಹೋದ್ವಿ. ನಾವು ಬರೋದಿಲ್ಲ ಅಂತ ಹೇಳಿ ಹೋಗಿದ್ದಕ್ಕೆ ಅವ್ನು ನಮ್ಮನ್ನು ನೋಡಿ ತುಂಬಾನೇ ಖುಷಿ ಪಟ್ಟ. ಹಾಗೆ ಅವ್ನ ಪ್ರಾಜೆಕ್ಟ್ ಬಗ್ಗೆ ಬೇರೆಯವ್ರಿಗೆ ಎಕ್ಸ್ಪ್ಲೈನ್ ಕೂಡ ಮಾಡ್ತಾ ಇದ್ದ, ಅದನ್ನೇ ನೋಡ್ತಾ ಇದ್ದೆ. ಕೊನೆಗೆ ನಾನು ಅವನ ಹತ್ರ ಹೋದೆ. ಅವ್ನು ನನ್ನ ಹತ್ರ ತುಂಬಾನೇ ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ದ. ಹನಿ ಫ್ರೆಂಡ್ಸ್ ಕೂಡ ತುಂಬಾನೇ ಚೆನ್ನಾಗಿ ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿದ್ರು. ಮಕ್ಕಳಿಗೂ ಅವ್ರ ಪೇರೆಂಟ್ಸ್ಗೂ ದೊಡ್ಡ ಸೆಲ್ಯೂಟ್. ಎಷ್ಟೇ ಬ್ಯುಸಿ ಇದ್ರು ಮಕ್ಕಳಿಗೋಸ್ಕರ ಟೈಮ್ ತಗೊಂಡು ಎಫರ್ಟ್ ಹಾಕಿ ಪ್ರಾಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಅದರಲ್ಲೂ ಈ ಥರ ಕಾರ್ಡ್ಬೋರ್ಡ್ನೆಲ್ಲ ಯೂಸ್ ಮಾಡಿ ಮಕ್ಕಳೆಲ್ಲ ತುಂಬಾನೇ ಇನೋವೇಟಿವ್ ಆಗಿ ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿದ್ರು. ಹಾಗೆ ಅದನ್ನು ಅಷ್ಟೇ ನೀಟಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ನೆಕ್ಸ್ಟ್ ನಾವು ನಮ್ಮ ಸಾಮ್ರಾಟ್ ಮತ್ತೆ ಜಸ್ಮಿನ್ ಪ್ರಾಜೆಕ್ಟ್ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಲಾಸ್ಟಲ್ಲಿ ಹೈಸ್ಕೂಲ್ ಮಕ್ಕಳೆಲ್ಲ ಯಾವ ರೀತಿ ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ನೋಡಕ್ ಹೋದ್ವಿ. ಅಲ್ಲಿ ಒಬ್ರು ಶಿರಾಕೋಟೆನ ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿದ್ರು, ತುಂಬಾನೇ ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟ್ ಹೈಡ್ರೋ ಪವರ್ ಪ್ಲಾಂಟ್ ಬಗ್ಗೆ ಒಬ್ರು ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿದ್ರು, ತುಂಬಾನೇ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ಮಕ್ಕಳೆಲ್ಲ ಇಷ್ಟು ಖುಷಿ ಖುಷಿಯಾಗಿ ತಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಳ್ತಾ ಇರೋದನ್ನ ನೋಡಿ ನಂಗಂತೂ ತುಂಬಾನೇ ಖುಷಿ ಆಯ್ತು. ಇದನ್ನೆಲ್ಲ ನೋಡ್ಕೊಂಡು ನಾವು ಮನೆ ಕಡೆ ಹೊರಟ್ವಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್.